ನಮಸ್ಕಾರ ಪ್ರಿಯ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ 10ನೇ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಈ ಪದ್ಯದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ವಿದ್ಯಾರ್ಥಿ ಮಿತ್ರರೇ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ, ಏಕೆಂದರೆ ನಾವು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ದೊರಕುತ್ತವೆ. ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಪದ್ಯದಲ್ಲಿ ಮೊದಲಿಗೆ ಕೃತಿಕಾರ ಪರಿಚಯವಿದೆ, ಪದಗಳ ಅರ್ಥ ಇದೆ, ಪ್ರಶ್ನೆಗಳಿದ್ದಾವೆ, ಗಮನಿಸಿ. ಭಾಷೆ ಅಭ್ಯಾಸವೂ ಸಹ ಇದೆ. ಉತ್ತರಗಳನ್ನು ಸ್ಟಾರ್ಟ್ ಮಾಡೋಣ. ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಕುವೆಂಪು. ಫಸ್ಟ್ ಮೇನ್ ಕೃತಿಕಾರರ ಪರಿಚಯ. ಕುವೆಂಪು 1904 ಡಿಸೆಂಬರ್ 29, 1994 ನವೆಂಬರ್ 11 ಕನ್ನಡದಲ್ಲಿ ಬರೆದ ರಾಷ್ಟ್ರಕವಿ. ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ. ಇವರ ಪ್ರಮುಖ ಕೃತಿಗಳೆಂದರೆ ಶ್ರೀರಾಮಾಯಣ ದರ್ಶನಂ, ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೃತ್ತಿಕೆ, ಅಗ್ನಿಹಂಸ, ಪಕ್ಷಿಕಾಶಿ, ಷೋಡಶಿ, ಅನಿಕೇತನ ಮುಂತಾದ ಹಲವು ಕವನ ಸಂಕಲನಗಳನ್ನು ಪ್ರಕಟಿಸಿದರು. ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಇವರ ಎರಡು ಬೃಹತ್ ಕಾದಂಬರಿಗಳು. ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ ಮುಂತಾದ ಹಲವು ಪ್ರಶಸ್ತಿಗಳು ಸಂದಿವೆ. ಇವರು ಕನ್ನಡದ ಎರಡನೇ ರಾಷ್ಟ್ರಕವಿಗಳು. ಮೊದಲನೆಯವರು ಎಂ ಗೋವಿಂದ ಪೈಯವರು, ಮೂರನೆಯವರು ಡಾಕ್ಟರ್ GS ಶಿವರುದ್ರಪ್ಪನವರು. ಮೊದಲನೆಯವರು ಮಂಜೇಶ್ವರ ಗೋವಿಂದ ಪೈಗಳು. ಪ್ರಸ್ತುತ ಕಾವ್ಯಭಾಗವನ್ನು ಕುವೆಂಪು ಅವರ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಎಂಬ ಮಕ್ಕಳ ಪುಸ್ತಕದಿಂದ ತೆಗೆದುಕೊಳ್ಳಲಾಗಿದೆ. ಕೃತಿಕಾರರ ಪರಿಚಯ ಫಸ್ಟ್ ಮೇನ್ ಆಗಿದೆ ನೋಟ್ಸಲ್ಲಿ. ಸೆಕೆಂಡ್ ಮೇನ್ ಪದಗಳ ಅರ್ಥ. ಕಿಂದರಿ ಒಂದು ಬಗೆಯ ವಾದ್ಯ, ಗಜಿಬಿಜಿ ಗೌಜಿ ಗದ್ದಲ, ಚಂದನ ರಾಗ ಚಂದನದ ಬಣ್ಣ ಅಂದರೆ ಗಾಢ ಕೆಂಪು, ಅಟ್ಟ ಉಪ್ಪರಿಗೆ ಮಾಳಿಗೆ, ಮೂಸಿಕ ಇಲಿ ಇಲಿಯ ಜಾತಿಗೆ ಸೇರಿದ ಪ್ರಾಣಿ, ದಿವಿಜ ಅಂದರೆ ದೇವತೆ ಸ್ವರ್ಗದಲ್ಲಿ ಹುಟ್ಟಿದ, ಜೋಗಿ ಗೋಸಾವಿ ಅಲೆಯುವ ಬೈರಾಗಿ, ಕುಂಕುಮರಾಗ ಕೆಂಪು ಬಣ್ಣ, ಪಚ್ಚೆ ಹಸಿರು ಬಣ್ಣ ಹಸಿರು ಬಣ್ಣದ ಶಿಲೆ, ದುಂದುಬಿ ಕಹಳೆ, ಬೆರಗು ಅಚ್ಚರಿ, ಕಣಜ ಭತ್ತ ಧಾನ್ಯಗಳನ್ನು ಸಂಗ್ರಹಿಸಿಡುವ ಸ್ಥಳ ಬಳ್ಳ. ಥರ್ಡ್ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಜಗವನ್ನು ಮೋಹಿಸಿದ ನಾದ ಯಾವುದು? ಉತ್ತರ, ಜಗವನ್ನು ಮೋಹಿಸಿದ ನಾದ ಕಿಂದರಿ. ಎರಡನೇ ಪ್ರಶ್ನೆ, ಇಲಿಗಳು ಎಲ್ಲೆಲ್ಲಿಂದ ಬಂದವು? ಉತ್ತರ, ಇಲಿಗಳು ಅನ್ನದ ಮಡಕೆ, ಟೋಪಿಯ ಗೂಡು, ಅಂಗಿಯ ಜೇಬು ಮತ್ತು ಮಕ್ಕಳ ಕಾಲಿನ ಚೀಲದಿಂದ ಬಂದವು. ಮೂರನೇ ಪ್ರಶ್ನೆ, ಕಿಂದರಿ ಜೋಗಿಯು ಯಾವ ನದಿಯ ಕಡೆಗೆ ಹೊರಟನು? ಉತ್ತರ, ಕಿಂದರಿ ಜೋಗಿಯು ತುಂಗಾ ನದಿಯ ಕಡೆಗೆ ಹೊರಟನು. ನಾಲ್ಕನೇ ಪ್ರಶ್ನೆ, ಜನರು ಏನೆಂದು ಕೂಗಿದರು? ಉತ್ತರ, ಜನರು ಜಯ ಜಯ ಜೋಗಿ ಎಂದು ಕೂಗಿದರು. ಐದನೇ ಪ್ರಶ್ನೆ, ನೀರಿಗಿಳಿದ ಇಲಿಗಳು ಏನಾದವು? ಉತ್ತರ, ನೀರಿಗಿಳಿದ ಇಲಿಗಳು ಹೆಣವಾದವು. ಫೋರ್ತ್ ಮೇನ್ ಇಲ್ಲಿದೆ. ನಾವು ಸಂದರ್ಭವನ್ನು ತಗೊಂಡಿದ್ದೀವಿ. ಮೊದಲಿಗೆ ಸಂದರ್ಭದೊಡನೆ ವಿವರಿಸಿ. ಒಂದನೆಯದು, ಜಗವನೆ ಮೋಹಿಸಿತಾನಾದ. ಉತ್ತರ, ಈ ಮೇಲಿನ ವಾಕ್ಯವನ್ನು ಕುವೆಂಪು ಅವರು ರಚಿಸಿರುವ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಎಂಬ ಮಕ್ಕಳ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜೋಗಿಯು ಕಿಂದರಿ ಬಾರಿಸುವಾಗ ಕವಿ ಹೇಳಿದ್ದಾರೆ. ಸಂದರ್ಭ, ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟವನ್ನು ಪರಿಹರಿಸಲು ಗೌಡನ ಅಪ್ಪಣೆಯಂತೆ ಜೋಗಿ ಕಿಂದರಿ ಬಾರಿಸಿದಾಗ ಕಿಂದರಿ ನಾದಕ್ಕೆ ಜಗತ್ತೇ ಮೋಹಗೊಂಡಿತು ಎನ್ನುವಾಗ ಈ ವಾಕ್ಯ ಬಂದಿದೆ. ಎರಡನೇ ಸಂದರ್ಭ, ಓಹೋ ಬಂದವು ಹಿಂಡಿಂಡಾಗಿ. ಉತ್ತರ, ಈ ಮೇಲಿನ ಸಾಲನ್ನು ಕುವೆಂಪುರವರು ರಚಿಸಿರುವ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಎಂಬ ಮಕ್ಕಳ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ. ಸಂದರ್ಭ, ಜೋಗಿಯು ಕಿಂದರಿ ವಾದ್ಯವನ್ನು ನುಡಿಸಿದಾಗ ಆ ನಾದಕ್ಕೆ ಮನಸೋತು ಎಲ್ಲ ಸ್ಥಳಗಳಿಂದ ಇಲಿಗಳೆಲ್ಲ ಹಿಂಡಿಂಡಾಗಿ ಓಡೋಡಿ ಬಂದವು ಎನ್ನುವಾಗ ಈ ವಾಕ್ಯ ಬಂದಿದೆ. ಮೂರನೇ ಸಂದರ್ಭ, ಉಸಿರಾಡದೆ ನಿಂತರು ಜನರೆಲ್ಲ. ಉತ್ತರ, ಈ ಮೇಲಿನ ಸಾಲನ್ನು ಕುವೆಂಪುರವರು ರಚಿಸಿರುವ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಎಂಬ ಮಕ್ಕಳ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ. ಸಂದರ್ಭ, ಜೋಗಿಯ ಕಿಂದರಿನಾದಕ್ಕೆ ಇಲಿಗಳು ಅವನನ್ನು ಹಿಂಬಾಲಿಸಿಕೊಂಡು ನದಿಯ ಮರಳಿನ ಗುಡ್ಡೆಯ ತುಂಬ ಮೂಸಿಕಗಳ ಅಂದರೆ ಇಲಿಗಳ ಗುಂಪು ಬಂದಾಗ ಅಲ್ಲಿಗೆ ಬಂದ ಜನರೆಲ್ಲರೂ ಉಸಿರಾಡದೆ ನಿಂತು ಆಶ್ಚರ್ಯವನ್ನು ಕಂಡರು ಎನ್ನುವಾಗ ಈ ವಾಕ್ಯ ಬಂದಿದೆ. ನಾವು ಮಕ್ಕಳೇ ಫಿಫ್ತ್ ಮೇನ್ ಪ್ರಾಸಪದ ಬರೆಯಿರಿ. 1 ಜೋಗಿ ಹೋಗಿ, 2 ಹಾಡಿ ನೋಡಿ, 3 ದಂಡು ಹಿಂಡು, 4 ಗಗನದಲ್ಲಿ ಹರುಷದಲ್ಲಿ, 5 ಮಾಡಿದರು ನೋಡಿದರು. ಸಿಕ್ಸ್ತ್ ಮೇನ್ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಒಂದನೇ ಪದ ಹಿಂಡಿಂಡು, ಹಿಂಡು ಪ್ಲಸ್ ಹಿಂಡು ಈಕ್ವಲ್ಸ್ ಲೋಪಸಂಧಿ. 2 ಕಟ್ಟೆಯನ್ನಿಳಿದ, ಕಟ್ಟೆಯನ್ನು ಪ್ಲಸ್ ಇಳಿದ ಈಕ್ವಲ್ಸ್ ಲೋಪಸಂಧಿ. ಮೂರನೆಯದು ನಾದವಿದೆಲ್ಲ, ನಾದವದು ಪ್ಲಸ್ ಎಲ್ಲಿ ಈಕ್ವಲ್ಸ್ ಲೋಪಸಂಧಿ. 4 ಇಣವಾಗಲ್ಲಿಯೇ, ಇಣವಾಗು ಪ್ಲಸ್ ಅಲ್ಲಿಯೇ ಲೋಪಸಂಧಿ. 5 ಬೆರಗಾಗಿ, ಬೆರಗು ಪ್ಲಸ್ ಆಗಿ ಈಕ್ವಲ್ಸ್ ಲೋಪಸಂಧಿ. ಸೆವೆಂತ್ ಮೇನ್ ವಿಭಕ್ತಿ ಪ್ರತ್ಯಯಗಳನ್ನು ಬರೆಯಿರಿ. 1 ಬೀದಿಗೆ, ಇಲ್ಲಿ ಗೆಯಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯವಿದೆ. ಗೆ ಅಂದರೆ ಚತುರ್ಥಿ ವಿಭಕ್ತಿ ಪ್ರತ್ಯಯ. ಮೂರು ಜಗವನೇ, ಇಲ್ಲಿ ಎ ಇದೆ, ಸಂಬೋಧನಾ ವಿಭಕ್ತಿ ಪ್ರತ್ಯಯ ಇದೆ. ಮೂರನೇದು ಇಲಿಗಳ, ಇಲ್ಲಿ ಆ ಇದೆ, ಇಲಿಗಳ ಎಂಬ ಪದದಲ್ಲಿ ಕೊನೆಯಲ್ಲಿ ಆ ಇದೆ, ಷಷ್ಠಿ ವಿಭಕ್ತಿ ಪ್ರತ್ಯಯ. ನಾಲ್ಕನೇದು ಗೂಡನು, ಇಲ್ಲಿ ಹೂ ಪ್ರಥಮ ವಿಭಕ್ತಿ ಪ್ರತ್ಯಯ. ಐದು ಹೊಳೆಯಲ್ಲಿ, ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಏಯ್ತ್ ಮೇನ್ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಜೋಗಿಯು ಕಿಂದರಿ ಬಾರಿಸಿದಾಗ ಇಲಿಗಳು ಬಂದ ಬಗೆ ವರ್ಣಿಸಿ. ಉತ್ತರ, ಜೋಗಿಯ ಕಿಂದರಿನಾದಕ್ಕೆ ಮಾರುಹೋದ ಇಲಿಗಳು ಹಾರುತ್ತಾ ಬಂದವು, ಓಡುತ್ತಾ ಬಂದವು, ನಡೆಯುತ್ತಾ ಬಂದವು, ಕುಣಿಯುತ್ತಾ ಬಂದವು. ಹೀಗೆ ಕಿಂದರಿಯ ನಾದಕ್ಕೆ ಮನಸೋತ ಇಲಿಗಳು ಬಂದವು ಎಂದು ಕವಿ ಹೇಳಿದ್ದಾರೆ. ಎರಡನೇ ಪ್ರಶ್ನೆ, ಯಾವ ಯಾವ ಇಲಿಗಳೆಲ್ಲ ಕಿಂದರಿಯ ಧ್ವನಿ ಕೇಳಿ ಬಂದವು? ಉತ್ತರ, ಸಣ್ಣಿಲಿ, ದೊಡ್ಡಿಲಿ, ಮೂಗಿಲಿ, ಸುಂಡಿಲಿ, ಹಣ್ಣಿಲಿ, ತಮ್ಮಿಲಿ, ಅವ್ವಿಲಿ, ಅಪ್ಪಿಲಿ, ಮಾವಿಲಿ, ಬಾವಿಲಿ, ಅಕ್ಕಿಲಿ, ತಂಗಿಲಿ, ಗಂಡಿಲಿ, ಹೆಣ್ಣಿಲಿ, ಮುದುಕಿಲಿ, ಹುಡುಗಿಲಿ ಎಲ್ಲ ರೀತಿಯ ಇಲಿಗಳು ಕಿಂದರಿಯ ಧ್ವನಿಗೆ ಓಡೋಡಿ ಬಂದವು. ಮೂರನೇ ಪ್ರಶ್ನೆ, ಯಾವ ಬಣ್ಣಗಳ ಇಲಿಗಳು ಕಿಂದರಿ ಜೋಗಿಯತ್ತ ಧಾವಿಸಿದವು? ಉತ್ತರ, ಕೆಂಪಿನ ಇಲಿಗಳು, ಹಳದಿ ಇಲಿಗಳು, ಬೆಳ್ಳಿಲಿ, ಕರಿಯಿಲಿ, ಗಿರಿಯಿಲಿ, ಹೊಲದಿಲಿ, ಕುಂಕುಮ ರಾಗದ, ಚಂದನ ರಾಗದ, ಹಸುರಿನ ಬಣ್ಣದ, ಪಚ್ಚೆಯ ವರ್ಣದ, ಸಂಜೆಯ ರಾಗದ, ಗಗನದ ರಾಗದ, ನಾನಾ ವರ್ಣದ ಇಲಿಗಳು ಬಂದವು. ನಾಲ್ಕನೇ ಪ್ರಶ್ನೆ, ಹೊಳೆಯ ಬದಿ ಯಾರೆಲ್ಲ ಸೇರಿದರು? ಉತ್ತರ, ಕಿಂದರಿಯ ನಾದಕ್ಕೆ ಜಗತ್ತೇ ಮನಸೋತು ಇಲಿಗಳೆಲ್ಲ ಕಿಂದರಿ ಜೋಗಿಯನ್ನು ಹಿಂಬಾಲಿಸಿದವು. ಈ ಚಮತ್ಕಾರವನ್ನು ನೋಡಲು ಊರಿನ ಜನರೆಲ್ಲರೂ ಸೇರಿದರು. ಐದನೇ ಪ್ರಶ್ನೆ, ಕಿಂದರಿ ಜೋಗಿ ಇಲಿಗಳನ್ನು ಪರಿಹರಿಸಿದ ಬಗೆ ಹೇಗೆ? ಉತ್ತರ, ಜೋಗಿಯ ಕಿಂದರಿನಾದಕ್ಕೆ ಇಲಿಗಳೆಲ್ಲವೂ ಜೋಗಿಯನ್ನು ಹಿಂಬಾಲಿಸಿದವು. ಜೋಗಿಯು ನೀರಿನ ಮೇಲೆ ನಡೆದು ಹೋದನು. ಇವನನ್ನು ಹಿಂಬಾಲಿಸಿದ ಇಲಿಗಳು ನೀರಿನ ಒಳಗೆ ಮುಳುಗಿ ಹೆಣವಾಗಿ ತೇಲಿದವು. ಈ ರೀತಿಯಾಗಿ ಜೋಗಿ ಇಲಿಗಳ ಕಾಟವನ್ನು ಪರಿಹರಿಸಿದನು. ಇಲ್ಲಿ ಈ ಮೇನ್ ಇದೆ, ನಾವು ನೋಟ್ಸಲ್ಲಿ ಒಂಬತ್ತನೇ ಮೇನ್ ಮಾಡ್ಕೊಂಡಿದ್ದೇವೆ. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಕಿಂದರಿ ಜೋಗಿಯು ಕಿಂದರಿಯನ್ನು ಬಾರಿಸಿದಾಗ ಇಲಿಗಳ ಸಮೂಹ ಹೇಗೆ ಜಮಾಯಿಸಿತು? ಉತ್ತರ, ಬೊಮ್ಮನಹಳ್ಳಿಯ ಇಲಿಗಳ ಕಾಟವನ್ನು ಬಗೆಹರಿಸಲು ಬಂದ ಜೋಗಿಯು ಅತ್ಯದ್ಭುತವಾಗಿ ಕಿಂದರಿಯನ್ನು ಬಾರಿಸಿದನು. ಈ ನಾದಕ್ಕೆ ಇಡೀ ಜಗತ್ತೇ ಮಾರುಹೋಗುವ ರೀತಿಯಲ್ಲಿತ್ತು. ಇದರಿಂದ ಸಂತೋಷಗೊಂಡ ಇಲಿಗಳು ತಮ್ಮ ಹಳ್ಳಿಗಳಲ್ಲಿ ಅಡಗಿಕೊಂಡಿದ್ದ ಅನ್ನದ ಮಡಕೆಯನ್ನು, ಟೋಪಿಯ ಗೂಡನ್ನು, ಅಂಗಿಯ ಜೇಬನ್ನು ಬಿಟ್ಟು ಬಂದವು. ಮಕ್ಕಳ ಕಾಲಿನ ಚೀಲವನ್ನು ಬಿಟ್ಟು ಹಾರುತ್ತಾ ನೆಗೆಯುತ್ತಾ ಓಡುತ್ತಾ ಸಂಭ್ರಮದಿಂದ ಬಂದವು. ಅವುಗಳಲ್ಲಿ ನಾನಾ ಬಣ್ಣದ ಇಲಿಗಳು ಕೆಂಪು, ಹಳದಿ, ಬಿಳಿ, ಕರಿ, ಹಸಿರು, ಪಚ್ಚೆ, ಚಂದನದ ರಾಗ, ಕುಂಕುಮ ಬಣ್ಣ, ಹೀಗೆ ನಾನಾ ರೀತಿಯ ಇಲಿಗಳು ನೋಡುತ್ತಿದ್ದಂತೆ ಕುಣಿಯುತ್ತಾ ನಲಿಯುತ್ತಾ ಸಂತಸದಿಂದ ಬಂದವು. ಆ ಇಲಿಗಳಲ್ಲಿ ಕೆಲವು ಅಟ್ಟದ ಮೇಲಿನಿಂದ, ಕಣಜದ ಕಡೆಯಿಂದ ಗುಂಪು ಗುಂಪಾಗಿ ಬಂದವು. ಅದೆಷ್ಟೋ ಇಲಿಗಳು ಕುಂಟಿಲಿಗಳಾಗಿದ್ದವು, ಕಿವುಡಿಲಿಗಳಾಗಿದ್ದವು. ಮೂಗಿಲಿಯಿಂದ ಮೂಸಿಕ ಸಂಕುಲವೇ ಕಿಂದರಿಯ ನಾದಕ್ಕೆ ಮಾರುಹೋಗಿ ಜೋಗಿಯನ್ನು ಹಿಂಬಾಲಿಸಿದವು ಎಂದು ಕವಿಯು ಜೋಗಿಯ ಚಮತ್ಕಾರಗಳನ್ನು ತಿಳಿಸಿದ್ದಾರೆ. ಎರಡನೇ ಪ್ರಶ್ನೆ, ಹೊಳೆಯ ದಂಡೆಯಲ್ಲಿ ಏನೇನು ನಡೆಯಿತು? ಉತ್ತರ, ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟವೇ ಕಾಟ. ಅವುಗಳು ನಾಯಿಗಳನ್ನು ಬಡಿದವು, ಬೆಕ್ಕುಗಳನ್ನು ಕಡಿದವು. ಊರಿನ ಎಲ್ಲರಿಗೂ ಮಹಾ ಉಪದ್ರವಕಾರಿ ಆಗಿ ಪರಿಣಮಿಸಿದವು. ಅದನ್ನು ಹೇಗಾದರೂ ಪರಿಹರಿಸಲು ಊರಿನ ಜನ ಶಾಂತಿ ನೆಮ್ಮದಿ ತರಬೇಕೆಂದು ಗೌಡನನ್ನು ಕೇಳಿದರು. ಆಗ ಗೌಡನು ಯಾರು ಈ ಇಲಿಗಳ ಉಪದ್ರವವನ್ನು ಪೂರ್ಣವಾಗಿ ಪರಿಹರಿಸುತ್ತಾರೋ ಅವರಿಗೆ 6,000 ನಾಣ್ಯಗಳನ್ನು ಕೊಡುವುದಾಗಿ ಘೋಷಿಸಿದರು. ಹೀಗಾಗಿ ಊರಿಗೆ ಬಂದವನೇ ಕಿಂದರಿ ಜೋಗಿ. ಅವನು ಜಗತ್ತೇ ಮಾರು ಹೋಗುವ ನಾದವನ್ನು ನುಡಿಸಿ ಅನ್ನದ ಮಡಕೆಯಿಂದ, ಟೋಪಿಯ ಗೂಡಿನಿಂದ, ಮಕ್ಕಳ ಕಾಲು ಚೀಲದಿಂದ, ಅಟ್ಟದ ಮೇಲಿಂದ, ಕಣಜ ಕಡೆಯಿಂದ, ನಾನಾ ಕಡೆ ಅಡಗಿಕೊಂಡಿದ್ದ ಸ್ಥಳದಿಂದ ಹೊರಬಂದವು. ಹೀಗೆ ಅಣ್ಣ, ತಂಗಿ, ಅಕ್ಕ, ತಮ್ಮ, ಅಜ್ಜ, ಅಜ್ಜಿಗೆ ನಾನಾ ಬಣ್ಣದ ಇಲಿಗಳು, ಊನಗೊಂಡ ಇಲಿಗಳು ಸಂತೋಷದಿಂದ ಹಾರುತ್ತಾ, ಕುಣಿಯುತ್ತಾ, ನೆಗೆಯುತ್ತಾ, ಸಂಭ್ರಮಿಸುತ್ತಾ ಜೋಗಿಯನ್ನು ಹಿಂಬಾಲಿಸಿದವು. ಜೋಗಿ ನೀರಿನ ಮೇಲೆ ನಡೆದು ಹೋದನು. ಜೋಗಿಯನ್ನು ಹಿಂಬಾಲಿಸಿದ ಇಲಿಗಳು ನೀರಿನಲ್ಲಿ ಮುಳುಗಿ
ಹೆಣವಾಗಿ ತೇಲಿದವು.
ನೋಟ್ಸಲ್ಲಿ ಕೊನೆಯ ಮೀನು 10ನೆಯದು. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತಲೂ ಸಹ ಬರೀಬಹುದು ಪ್ರಶ್ನೆಯನ್ನು, ಅಥವಾ ಈ ಪದಗಳನ್ನು ವಾಕ್ಯಗಳಲ್ಲಿ ಬಳಸಿ ಅಂತಲೂ ಸಹ ಬರೀಬಹುದು. ನೀವು ಸ್ವಂತ ವಾಕ್ಯಗಳನ್ನು ನಿಮ್ಮ ಓನ್ ಸೆಂಟೆನ್ಸ್ನು ಸಹ ಬರಿಬೋದು ಮಕ್ಕಳೇ. ಇದೇ ಸೆಂಟೆನ್ಸ್ನ ಬರೀಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ನಿಮ್ಮ ಜ್ಞಾನಕ್ಕೆ ತಕ್ಕಂತೆ ಇರ್ತದೆ ನೀವು ವಾಕ್ಯ ಮಾಡುವುದು. ಒಂದನೆಯದು ಮಣಮಣ. ಜೋಗಿಯು ಮಣಮಣ ಮಂತ್ರ ಹೇಳಿ ಕಿಂದರಿ ಬಾರಿಸಿದನು. ಎರಡನೆಯದು ಗಜಿಬಿಜಿ. ಪರೀಕ್ಷೆಯ ಫಲಿತಾಂಶವನ್ನು ನೋಡಲು ವಿದ್ಯಾರ್ಥಿಗಳೆಲ್ಲ ಒಮ್ಮೆಲೆ ಬಂದಿದ್ದರಿಂದ ಗಜಿಬಿಜಿ ಉಂಟಾಯಿತು. ಮೂರನೇ ಪದ ಓಡೋಡಿ. ಶಾಲಾ ಗಂಟೆಯು ಬಾರಿಸಲು ಮಕ್ಕಳು ಓಡೋಡಿ ಬಂದರು. ನಾಲ್ಕನೇ ಪದ ಹಿಂಡಿಂಡು. ಸಂಜೆಯಾಗಲು ಪಕ್ಷಿಗಳು ಹಿಂಡಿಂಡು ಗೂಡಿನ ಕಡೆಗೆ ಹೊರಟವು. ಐದನೇ ಪದ ನಲಿನಲಿದು. ಜೋಗ ಜಲಪಾತವನ್ನು ಕಂಡು ಮಕ್ಕಳು ನಲಿನಲಿದು ಕುಣಿದರು. ಆರನೇ ಪದ ಗಹಗಹಿಸು. ತೆನಾಲಿರಾಮನ ಹಾಸ್ಯವನ್ನು ನೋಡಿ ಮಕ್ಕಳು ಗಹಗಹಿಸಿ ನಕ್ಕರು. ಏಳನೇ ಪದ ಬುಳುಬುಳು. ಇಲಿಗಳು ಜೋಗಿಯ ಹಿಂದೆ ಬುಳುಬುಳನೆ ಬಂದವು. ಪ್ರೀತಿಯ ವಿದ್ಯಾರ್ಥಿಗಳೇ, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಈ ಪದ್ಯದ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ ತಮಗೆಲ್ಲರಿಗೂ ಸಹ ಅನುಕೂಲವಾಗಲೆಂದು ನಾನು ಹಾರೈಸುತ್ತೇನೆ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.